ಒಂದ್ ನಿಮಿಷ. ಅಲ್ಲಲ್ಲ, ನೀವು ವಾಟರ್ ಮ್ಯಾನ್ಗಳು ಮಾಡಿ ಅಂತ ಹೇಳ್ತಾ ಇಲ್ಲ ನಾನು. ಗ್ರಾಮ ಪಂಚಾಯತಿ ಆಡಳಿತ ವರ್ಗ ಏನಿದೆ ಅವ್ರು ಮಾಡಿ, ಅವ್ರು ಸಪೋರ್ಟ್ ಮಾಡಿ, PDOಗಳು ಮಾಡಿ. ಆ ತರ ಮಾಡಿದ್ರೆ ನಾವು ಟ್ಯಾಕ್ಸ್ ವಸೂಲಿ ಮಾಡ್ಬೋದು, ಕಂದಾಯ ವಸೂಲಿ ಆದಂಗೆ ನಾವು ವೇತನವನ್ನ ಪಾವತಿ ಮಾಡ್ಬೋದು. ಗ್ರಾಮ ಪಂಚಾಯತಿಯ 3 ನೌಕರರ ಅನುಮೋದನೆ ಪ್ರಸ್ತಾವನೆ ನಮ್ಮಲ್ಲಿ ಬಾಕಿ ಇದೆ. ಒಟ್ಟು 5 ಅನುಮೋದನೆ ಪ್ರಸ್ತಾವನೆಗಳು ಏನಕ್ಕೆ ಬಾಕಿ ಇದೆ ನಿಮ್ಗೆಲ್ಲ ಗೊತ್ತಿದೆ. ಯಾವುದೇ ನಡಾವಳಿ ಆದ್ಮೇಲೆ, ಅಧ್ಯಕ್ಷ ಸಹಿ ಆದ್ಮೇಲೆ ಮತ್ತೊಮ್ಮೆ ನಡಾವಳಿ ಬರೀಲಿಕ್ಕೆ ಅವಕಾಶ ಇಲ್ಲ. ಬೇಕು. ಇಷ್ಟೊಂದು ಜನ ನೌಕರದು ಅನುಮೋದನೆಯನ್ನ ಮಾಡಿದಂತ ನಾವು 5 ಜನದ ಉಳಿಸ್ಕೊಳ್ತೀವ? ಇರ್ಬೇಕು. ಅದು ಇಂಪ್ಲಿಮೆಂಟ್ ಆದ್ರೆ ವಾಟರ್ ಮ್ಯಾನ್ಗಳದ್ದು ಏನು ಜವಾಬ್ದಾರಿ ಇದೆ ಅದು ಕಡಿಮೆ ಆಗ್ತದೆ. ನಾವು ನಿಮ್ಗೆ ಹೇಳಿರೋದನ್ನು ಬೆಳಿಗ್ಗೆ ಲೈಟ್ ಆಫ್ ಮಾಡಿ ಸಂಜೆ ಆನ್ ಮಾಡಿ, ಸಣ್ಣ ಪುಟ್ಟ ಲೈಟ್ ಹಾಕ್ಬೇಕಾದಂತ ಸಂದರ್ಭದಲ್ಲಿ ಏನು ಹೆಲ್ಪ್ ಮಾಡಿ ಅಂತ ಹೇಳಿದ್ವಿ. ಮತ್ತೆ ಸಾಕಷ್ಟು ಮಾಹಿತಿಗಳನ್ನ ಗ್ರಾಮ ಪಂಚಾಯತಿಗೆ ತಗೊಳ್ಬೇಕಾಗತ್ತೆ. ಆಧಾರ್ ಕಾರ್ಡ್ ಇರ್ಬೋದು, ರೇಷನ್ ಕಾರ್ಡ್ ಇರ್ಬೋದು, ಅಂತವನ್ನ ಮಾಹಿತಿನ ಸಂಗ್ರಹ ಮಾಡಕ್ಕೆ ನಾವು ನಿಮ್ಮನ್ನ ನಾವು ಡಿಪೆಂಡ್ ಆಗ್ತೀವಿ. ಯಾಕಂದ್ರೆ ಪ್ರತಿ ಗ್ರಾಮದಲ್ಲಿ ಇರ್ತಕ್ಕಂಥವ್ರು ನೀವೇ. ಏನು ಏಣಿ ಹೊತ್ಕೊಂಡು ಹೋಗ್ಬೇಕಾದ್ರೆ ಲೈಟ್ ಹಾಕಿರೋ ಸಂದರ್ಭದಲ್ಲಿ ಯಾರು ಸಾವಾಗಿದೆ, ದಂಡದ ರೂಪದಲ್ಲಿ 1,60,000 ರೂಪಾಯಿ ಪರಿಹಾರ ಕೊಡ್ಸಿದ್ದಾರೆ ಅಂತ ನಾವು ಕೇಳ್ಪಟ್ಟೆ. ನನಗೂ ಕೂಡ ನಮ್ಮ ನೆಂಟರ ಕಡೆಯಿಂದ ಮಾಹಿತಿ ಇವತ್ತು ಏನಂತ ಬಂತು ಅಂದ್ರೆ, ನಮ್ಮ ನೆಂಟರು ಅವರು ಹಿಂಗಾಗಿದೆ ಅಣ್ಣ, ಏನಾದ್ರು ಮಾಡಿ ನಮ್ಗೆ ನ್ಯಾಯ ಒದಗಿಸ್ಕೊಡಿ ಅಂತ ಫೋನ್ ಮಾಡಿದ್ರು. ಗ್ರಾಮ ಪಂಚಾಯತಿನಲ್ಲಿ ಬೀದಿ ದೀಪ ಅಳವಡಿಸ್ಬೇಕಾದ್ರೆ ನೀವು ವಾಟರ್ ಮ್ಯಾನ್ಗಳು ಏನ್ ಲೈಟ್ ಕಂಬ ಏನೋ ಏಣಿಯನ್ನ ಕೊಡ ಅಂತ ಕೆಲಸ ಮಾಡ್ತೀರಿ. ಈಗ ಯಾವ ರೀತಿ ಅವರು ನಿರ್ಧಾರ ಮಾಡಿದ್ರು ಎಲ್ಲ ಮುಖಂಡರುಗಳು ಸೇರಿ ನಮ್ಗೆ ಗೊತ್ತಿಲ್ಲ. ನಾನು ಪರಿಹಾರ ಮಾಡಿಸ್ಕೊಡ್ತೀನಿ ಅಂತ ನಮ್ಮ ಸಿಸ್ಟರ್ಗೆ ನಾನು ಹೇಳಿದ್ದೆ. ಆ ವಾಟರ್ ಮ್ಯಾನ್ ಕಡೆಯಿಂದ 1,60,000 ರೂಪಾಯಿ ಆಯ್ತಾ? ಯಾಕೆ ಅವ್ರ ಮುಖಾಂತರ ಕೊಡ್ಸಿದ್ರು ಅನ್ನೋದು ನಾವು ಕರೆದು ಮಾತಾಡೋಣ. ಮತ್ತೆ ಗ್ರಾಮ ಪಂಚಾಯತಿನೇ ಕೊಡ್ಬೇಕಾಗಿತ್ತು. ಕೊಡ್ಬೇಕಾದಂತ ಅನಿವಾರ್ಯತೆ ಬಂದಿದ್ರೆ, ಏನಾದ್ರೂ ಇವ್ರ ಕಡೆಯಿಂದ ತಪ್ಪುಗಳಾಗಿದ್ರೆ ಗ್ರಾಮ ಪಂಚಾಯತಿಯವರೇ ಕೊಡ್ಬೇಕಾಗಿತ್ತು. ಬಟ್ ವಾಟರ್ ಮ್ಯಾನ್ ಮುಖಾಂತರ ಕೊಡ್ಸಿದ್ದಾರೆ. ನಾನು ಏನೋ PDO ಹೇಳ್ತಾರೆ, ನಾನು ಹೇಳಿರ್ಲಿಲ್ಲ ಈತನಿಗೆ ಲೈಟ್ ಹಾಕ್ಸಿ ಅಂತ, ಅವನೇ ಹೋಗಿ ಹಾಕ್ಸಕ್ ಹೋಗಿದ್ದಾನೆ, ಅವಘಡ ಸಂಭವಿಸಿದೆ, ಅವನೇ ಕೊಡ್ಲಿ ಅನ್ನೋ ತರ ಏನೋ PDO ಹೇಳಿದ್ರು. ಎಲ್ಲ ಮುಖಂಡರುಗಳು ಸೇರಿಸಿ ಒಂದೇನೋ.